ಆತ ಗ್ರಾಮ ಪಂಚಾಯತಿ ಸದಸ್ಯನ ಮಗ. ಆದರೆ ಇದ್ದಕ್ಕಿದ್ದಾಗೆ ಈ ಮಗ ಏನು ಮಾಡಿದಾನೆಂದರೆ ತನ್ನ ಮನೆಯನ್ನೇ ಬೆಂಕಿ ಹಚ್ಚಿದ್ದಾನೆ. ಅದೃಷ್ಟವಶಾತ್ ಮಲಗಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವ ಕಾರಣಕ್ಕಾಗಿ ಈ ತನ್ನ ಸ್ವಂತ ಮನೆಯನ್ನು ಬೆಂಕಿ ಹಚ್ಚಿರಬಹುದು? ಅದರ ಒಂದು ವರದಿ ನಿಮ್ಮ ಮುಂದೆ. ಹೀಗೆ ಸುಟ್ಟು ಭಸ್ಮವಾಗಿರುವ ಪುಸ್ತಕ, ದೇವರ ಫೋಟೋ, ಅಡುಗೆ ಮನೆ ಸಾಮಗ್ರಿ, ಸೋಫಾ, ಬ್ಯಾಟರಿಗಳು. ಇದು Bengaluru ಹೊರವಲಯದ ಆವಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಯ ಸದಸ್ಯ ಜಗನ್ನಾಥ್ ಎಂಬುವರ ಮನೆಯ ಪರಿಸ್ಥಿತಿ. ಇದಕ್ಕೆಲ್ಲ ಕಾರಣ ಆ ಫೋಟೋದಲ್ಲಿರುವ ರಂಜಿತ್ ಅಂತ ಹೇಳಲಾಗ್ತಾ ಇದೆ. ಬೀದರಹಳ್ಳಿ ಈ ಗ್ರಾಮ ಪಂಚಾಯಿತಿಯ ಸದಸ್ಯ ಜಗನ್ನಾಥರ ಹಿರಿಯ ಮಗ ರಂಜಿತ್ ಎಜುಕೇಶನ್ಗೆ ಅಂತ ಸಿಂಗಾಪುರಕ್ಕೆ ಕಳುಹಿಸಿದ್ರು. ಈ ಮಧ್ಯೆ ಮಲೇಷ್ಯಾದಲ್ಲಿ ಅನ್ಯ ಧರ್ಮದ ಮಹಿಳೆಯ ಜೊತೆ ಲವ್ ಅಲ್ಲಿ ಬಿದ್ದಿದ್ದಾನೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಆಕೆಗೆ ಮದುವೆ ಆಗಿದ್ದು 2 ಮಕ್ಕಳು ಕೂಡ ಇದ್ದಾರಂತೆ. ಆಕೆಗಾಗಿ ಲಕ್ಷಾಂತರ ರೂಪಾಯಿ ಹಣ ರಂಜಿತ್ ಖರ್ಚು ಮಾಡಿದ್ದಾನೆ ಅಂತಲೂ ಹೇಳಲಾಗ್ತಿದೆ. ವಿದೇಶದಿಂದ ಒಂದು ವಾರದ ಹಿಂದೆ ಹಿರಂಡಹಳ್ಳಿಯ ಮನೆಗೆ ವಾಪಸ್ ಬಂದಿದ್ದ ರಂಜಿತ್ ಮದುವೆ, ಮಹಿಳೆಯ ಕುರಿತು ಏನನ್ನೂ ಹೇಳದೆ ಸುಮ್ಮನಾಗಿದ್ದ. ಆದರೆ ಪದೇ ಪದೇ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾನೆ. ಹಣ ಕೊಡದಿದ್ದಕ್ಕೆ ಸಿಟ್ಟಾಗಿ ಹೆತ್ತವರನ್ನೇ ಕೊಲ್ಲಲು ಮುಂದಾಗಿದ್ದಾನೆ ಎನ್ನಲಾಗಿದೆ. ರಾಂಪುರ ಪೆಟ್ರೋಲ್ ಬಂಕ್ಗೆ ಹೋಗಿ 5 can petrol ಅನ್ನ ಖರೀದಿಸಿ ತಂದಿದ್ದಾನೆ. ಮನೆಯಲ್ಲಿ ಎಲ್ಲರೂ ಮಲಗಿರುವಾಗ ಮನೆಯ ಸುತ್ತ ಹಾಗೂ ಅಪ್ಪ ಅಮ್ಮ ಮಲಗಿದ್ದ ರೂಮಿನ ಕಿಟಕಿ ಒಳಗಡೆ ಪೆಟ್ರೋಲ್ ಸುರಿದಿದ್ದಾನೆ. ಆ ಬಳಿಕ ಬೆಂಕಿ ಹಚ್ಚಿ ಮಹಡಿಯ ಮೇಲಿನ ರೂಮಿಗೆ ಹೋಗಿ ಮಲಗಿದ್ದಾನೆ. ಅಗ್ನಿ ಕೆನ್ನಾಲಗೆ ಕಂಡು ಅಕ್ಕಪಕ್ಕ ಮನೆಯವರು ಓಡೋಡಿ ಬಂದಿದ್ದಾರೆ. ಆಗ ರಂಜಿತ್ ಕೂಡ ಕೆಳಗಡೆ ಬಂದು ಬೆಂಕಿ ನಂದಿಸುವ ನಾಟಕ ಮಾಡಿದ್ದಾನೆ. ಆಮೇಲೆ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಸ್ಥಳೀಯರು ಬೆಂಕಿ ನಂದಿಸಿದ್ದಾರೆ. ಸುತ್ತಮುತ್ತಲಿನ ಮನೆಗಳ ಸಿಸಿಟಿವಿ ಪರಿಶೀಲಿಸಿದಾಗ ಜಗನ್ನಾಥ್ ಮಗನ ಬಂಡವಾಳ ಬಟಾ ಬಯಲಾಗಿದೆ. ಘಟನೆ ಸಂಬಂಧ ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸದ್ಯ ಆರೋಪಿ ರಂಜಿತ್ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ. ವಿಚಾರಣೆ ಬಳಿಕ ಇನ್ನಷ್ಟು ಸತ್ಯಾಸತ್ಯತೆ ಗೊತ್ತಾಗಬೇಕಿದೆ. Balakrishna, Zee Kannada News, KR Pura.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.